ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತು 6 ತಿಂಗಳಿಂದ 1 ವರ್ಷದ ಮಕ್ಕಳಿಗೆ ಮನೇಲೇ ಮಾಡುವಂಥ cerelac ಪೌಡ್ರ್ ಮಾಡೋದು ಹೇಳ್ತಾ ಇದ್ದೀನಿ. ಈ ಥರ ಒಂದು ಬೌಲ್ ಅಳತೆಗೆ 2-2 ಸ್ಪೂನ್ ಕಾಳುಗಳು ಹಾಕಬೇಕು. ನಾನು 2 ಬೌಲ್ ತೊಗೊಂಡಿರೋದ್ರಿಂದ 4 ಸ್ಪೂನ್ ಹಾಕ್ತಾಯಿದ್ದೀನಿ. 4 ಸ್ಪೂನ್ ಉದ್ದಿನಬೇಳೆ, 4 ಸ್ಪೂನ್ ಹೆಸರುಬೇಳೆ, 4 ಸ್ಪೂನ್ ಕಡಲೆಬೇಳೆ, 4 ಸ್ಪೂನ್ ತೊಗರಿಬೇಳೆ. ಒಂದು ಬೌಲ್ ಅಳತೆಗೆ 6 ಬಾದಾಮಿ ಥರ 12 ಬಾದಾಮಿ ತಗೊಂಡಿದ್ದೀನಿ. ಒಂದು ಬೌಲ್ ಅಳತೆಗೆ 5 ಗೋಡಂಬಿ ಥರ 10 ಗೋಡಂಬಿ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ತೊಳೆಯೋಕ್ಕೆಲ್ಲ ಹಾಕ್ತಾಯಿದ್ದೀನಿ. ಅಕ್ಕಿ 2 ಬೌಲು, ಬೇಳೆಗಳು ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಇದೆಲ್ಲ ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಬರ್ತೀನಿ. ಈಗ ಅಕ್ಕಿ ಬೇಳೆ ಎಲ್ಲ ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಇವಾಗ ಈ ಥರ ಜಾಲರಿಲಿ ಚೆನ್ನಾಗಿ ನೀರೆಲ್ಲ ಸೋದಿಸ್ಕೊಬೇಕು. ಇವಾಗ ನಾನು ಸೋದಿಸ್ತಾ ಇದ್ದೀನಿ. ಈ ಥರ ಇದು ಅಕ್ಕಿ ಎಲ್ಲನ ಈ ಥರ ಜಾಲರಿಲಿ ಚೆನ್ನಾಗಿ ಸೋಸಿ ಇನ್ನೊಂದು ಪಾತ್ರೆಗೆ ಹಾಕೊತೀನಿ. ಈ ಥರ ಎಲ್ಲ ನೀರು ಸೋಸಿ ಒಂದು ಕಾಟನ್ ಬಟ್ಟೆಲಿ ಬಿಸಿಲಲ್ಲಿ ಚೆನ್ನಾಗಿ ಒಂದು 8 ಅವರ್ ಒಣಗಿಸ್ರಿ. ಅಕಸ್ಮಾತ್ ಬಿಸಿಲಿಲ್ಲ ಅಂದರೆ ನೆರಳಲ್ಲಿ ಒಂದು 2 ಡೇ ಟೈಮು ಒಣಗಿಸ್ಬೇಕು. ನೈಟ್ ಟೈಮ್ ಎತ್ತಿಟ್ಬಿಡ್ಬೇಕು. ಡೇ ಟೈಮು ಒಂದು 2 ಡೇ ಒಣಗಿಸಿದ್ರೆ ಚೆನ್ನಾಗಿ ಒಣಗ್ತೈತೆ. ಆಮೇಲೆ ನಾನು ಇದು ಒಣಗಾದ್ಮೇಲೆ ಉರಿಯುವಾಗ ತೋರಿಸ್ತೀನಿ. ಅಕ್ಕಿ ಒಂದು 8 ಅವರ್ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಇವಾಗ ಉರಿಬೇಕು. ಬಾದಾಮಿ ಮತ್ತು ಗೋಡಂಬಿ ಅಕ್ಕಿ ಎಲ್ಲನ ಇವಾಗ ಬಾಣಲಿಗೆ ಹಾಕಿ ಹುರ್ಕೊತೀನಿ. ಇವಾಗ ಹಾಕೊತಾ ಇದ್ದೀನಿ. ಇವಾಗ ಇದು ಮೀಡಿಯಮ್ ಉರಿಲಿ ದುಂಡಿಗೆ ಉರಿಬೇಕು ಅಕ್ಕಿ ಬೇಳೆ ಎಲ್ಲ. ಈಗ ನೋಡಿರಿ, ಮೀಡಿಯಮ್ ಉರಿಲಿ ಚೆನ್ನಾಗೆಲ್ಲ ಹುರಿದಿದ್ದೀನಿ. ಇವಾಗ ಅಕ್ಕಿ ಎಲ್ಲ ನೋಡಿ ದುಂಡು ದುಂಡಾಗೈತೆ. ಈ ಥರ ಸೀದಂಗೆ ಎಲ್ಲ ಚೆನ್ನಾಗಿ ಉರಿಬೇಕು. ಇವಾಗ ಇದನ್ನು ತಟ್ಟೆಗೆ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಐತೆ, ಅದನ್ನು ಉರಿಯೋದು ತೋರಿಸ್ತೀನಿ. ಈಗೆಲ್ಲ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಆರಬೇಕು. ಒಂದು ಅರ್ಧ ಅವರು ಆರಲಿ. ಇನ್ನೊಂದು ಬೈತೆ ಉರಿತೀನಿ. ಇದು ಅಷ್ಟೇ ಮೀಡಿಯಮ್ ಉರಿಲಿ ಎಲ್ಲ ಚೆನ್ನಾಗಿ ಹುರ್ಕೊಬೇಕು. ಇದನ್ನು ಅರ್ಧ ಹುರಿದಿದ್ದೀನಿ, ಇನ್ನೊಂದು ಅರ್ಧ ಹುರಿಬೇಕು, ಇನ್ನೊಂದು 5 ನಿಮಿಷ. ಇವಾಗ ಗೋಡಂಬಿ ಬಾದಾಮಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಅದನ್ನು ಎಲ್ಲ ಹುರಿಬೇಕು. ಇನ್ನೊಂದು 5 ನಿಮಿಷ ಹುರಿತೀನಿ. ಅರ್ಧ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈ ಬಾಣಲಿಲಿ ಹಂಗೆ ಬಿಡ್ತೀನಿ, ಅದೇ ಬಿಸಿಗೆ ಇದಾಗಿ ಚೆನ್ನಾಗೆಲ್ಲ ಆರ್ತೈತೆ. ಒಂದು ಅರ್ಧ ಅವರ್ ಆರಲಿ. ಈ ತಟ್ಟೆಲಿ ಸ್ವಲ್ಪ ಆರಕ್ಕಿಕ್ಕಿದೆ ಮತ್ತು ಬಾಣಲಿ ಸ್ವಲ್ಪ ಇತ್ತು, ಎಲ್ಲ ಒಂದಕ್ಕಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇಳೆ, ಅಕ್ಕಿ, ಗೋಡಂಬಿ, ಬಾದಾಮಿ ಎಲ್ಲ ಒಂದು ಇದಾಗಿ ಮಿಕ್ಸ್ ಆಗುತ್ತೆ. ಇವಾಗ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ತೀನಿ. ಇದೆಲ್ಲ ಮಿಕ್ಸಿಲಿ ಎಲ್ಲ ಚೆನ್ನಾಗಿ ಪುಡಿ ಮಾಡಿದ್ದೀನಿ. ಈಗ ಇದೊಂದು 10 ನಿಮಿಷ ಆರಲಿ. ಈಗ cerelac ಪುಡಿ ಆರಿದೆ. ಈಗ ಈ ಥರ ಮುಚ್ಚಳ ಟೈಟ್ ಇರೋಂಥದ್ದು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ. ಈಗ ನಾನು ಬಾಕ್ಸ್ಗೆ ಹಾಕೊತಾ ಇದ್ದೀನಿ cerelac ಪೌಡ್ರನ್ನ.
ಈಗ cerelac ಪೌಡ್ರನ್ನ ಈ ಥರ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಈ ಥರ ಒಂದು ತಿಂಗಳಾದರೆ ಇದು ಖಾಲಿ ಆಗೋ ತನಕ ಈ ಥರ ಟೈಟ್ ಮುಚ್ಚಳ ಇರೋ ಬಾಕ್ಸ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಪೌಡ್ರು. ಈಗ cerelac ಪೌಡ್ರು ರೆಡಿಯಾಗಿದೆ. ಈಗ cerelac ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಒಂದು ಚಿಕ್ಕ ಪಾತ್ರೆ ತೊಗೊಬೇಕು. ಇದಕ್ಕೊಂದು ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಪೌಡ್ರ್ ಹಾಕಂತೀನಿ. ಈಗ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಈ ಥರ ಸ್ಪೂನಲ್ಲಿ ಒಂದು ಸ್ಪೂನ್ ಹಿಂಗೆ ಪೌಡ್ರ್ ಹಾಕ್ಬೇಕು. ಒಂದು ಸ್ಪೂನು ಒಂದು ಸ್ವಲ್ಪ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ. ಇವಾಗ ಚೆನ್ನಾಗಿ ಇದನ್ನೆಲ್ಲ ಕಲಿಸ್ಕೊಬೇಕು, ಇದು ಮಿಕ್ಸ್ ಮಾಡಬೇಕು. ಇದನ್ನು ಗಂಟಿಲ್ದಂಗೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಸ್ಟವ್ ಹಚ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಹಿಂಗೆ ತಿರುತ್ತಾ ಇರಬೇಕು, ಅದು ಗಟ್ಟಿಯಾಗತ್ತಕ್ಕ cerelac. ಈಗ ನಾನು ಮಾಡ್ತೀನಿ. ಹಿಂಗೆ ಸಿಮ್ಮಲ್ಲಿ ಇಟ್ಕೊಂಡು ಹಿಂಗೆ ಚೆನ್ನಾಗಿ ತಿರುತ್ತಾ ಇದ್ದರೆ ಅದು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತೈತೆ. ಹಿಂಗೆ ನೋಡಿರಿ, ಆವಾಗಲಿಂದ ಒಂದು 5 ನಿಮಿಷದಿಂದ ಹಿಂಗೆ ತಿರುತ್ತಾ ಇದ್ದೀನಿ. ಇನ್ನೊಂದು 2 ನಿಮಿಷ ಬೇಯಬೇಕು. ಹಿಂಗೆ ಚೆನ್ನಾಗೆಲ್ಲ ತಿರುತ್ತಾ ಇದ್ದೀನಿ. ಇನ್ನೊಂದು 2 ನಿಮಿಷ ಎಲ್ಲ ಇದು cerelac ಇನ್ನೊಂದು ನಿಮಿಷ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕ್ಬಿಟ್ಟು ಮಕ್ಕಳಿಗೆ ತಿನ್ನಿಸ್ಬೇಕು. ಈಗ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ಅದೇ ಬಿಸಿಗೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ತುಪ್ಪ ಹಾಕಿದ್ದೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿರಿ ಕರೆಕ್ಟ್ ಅಳತೆಲಿ cerelac ready ಆಯ್ತೈತೆ. ಈ ಥರ 6 ತಿಂಗಳಿಂದ 1 ವರ್ಷದ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಮಕ್ಕಳು ತಿಂತಾರೆ. ಒಂದು ವೇಳೆ ಇದು cerelac ಮಕ್ಕಳು ತಿಂದಿಲ್ಲ ಅಂದರೆ 6 ತಿಂಗಳ ಮೇಲೆ ಒಂದು ಏಲಕ್ಕಿ ಬಾಳೆಹಣ್ಣು ಮಕ್ಳಿಗೆ ಕೊಡ್ಬೋದು. ಒಂದು ಏಲಕ್ಕಿ ಬಾಳೆಹಣ್ಣು ಇದಕ್ಕೆ ಸ್ನ್ಯಾಕ್ಸ್ ಮಾಡಿಬಿಟ್ಟು ತಿನ್ನಿಸ್ರಿ. cerelac ಪೌಡ್ರು ರೆಡಿಯಾಗಿದೆ. cerelac ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.